ತಿನ್ನಿದ ಚೆನ್ನಾಗೈತೆ. ನೀನು ಕಚ್ಚು, ನೀನು ಕಚ್ಚು.
ಹೆಂಗದೆ ನಿಗಮು ಕರ್ಮೀನ್ ಸಾರು? ಕಚ್ಚಪ್ಪ.
ಕಚ್ಚು ಕಚ್ಚು.
ಅಕ್ಕಿ ಕರ್ಮೀನ್ ಸಾರು ಮಾಡೋದ ಬಾ, ಟೊಮೊಟೊ ಹಣ್ಣು ತರದ. ಟೊಮೊಟೊ ಹಣ್ಣು. ಕರಿಮೀನು ಅಂದರೆ ಕಪ್ಪಗಿರೋ ಮೀನಲ್ಲ ಪಾಪ, ಸಣ್ಣ ಸಣ್ಣ ಮೀನು, ಗಿಡ್ಡ ಮೀನು. ಎಷ್ಟು ಕೊಟ್ರಿ ಇದಕ್ಕೆ? ನೋಡು, ಅಳ್ಬೇಡ, ಅದಕ್ಕೆ ಯಾಕೆ ನೋಡ್ತೀಯಾ, ಅಳ್ತೀಯಾ? ನೋಡಿಲ್ಲಿ ಕಚ್ಚಪ್ಪ. ಇವು ಕಚ್ಚುತ್ತವ ಇವು. ನೋಡೀಗ ತೋರಿಸ್ತೀನಿ ಇಟ್ಕೊಂಡು ಕಚ್ಚುತ್ತವ ಅಂತ. ಇಟ್ಕೋ, ಕಚ್ಚಲ್ಲ ಕಚ್ಚಲ್ಲ, ಇಟ್ಕೋ.
Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sushma kutumba YouTube ಚಾನಲ್. ಇವತ್ತು ನಾನು ಇಂದಿನ ವಿಡಿಯೋದಲ್ಲಿ ಕರ್ಮೀನ್ ಸಾಂಬಾರನ್ನ ತರಕಾರಿ ಜೊತೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಾವು ಇದೇ ಥರ ಕರ್ಮೀನ್ ಜೊತೆ ತರಕಾರಿ ಎಲ್ಲನೂ ಹಾಕಿ ಕಾಳು ಸೀಸನಲ್ಲಿ ಮಾಡ್ತೀವಿ, ಅದು ಹಸಿ ಕಾಳು ಸೀಸನಲ್ಲಿ. ಬನ್ನಿ, ಏನೇನು ತರಕಾರಿಗಳು ತೊಗೊಂಡಿದ್ದೀನಿ, ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರೋ ಹಾಗೆ ತೊಂಡೆಕಾಯಿ, ಬದನೆಕಾಯಿ ಮತ್ತು ಹೀರೆಕಾಯಿ, ಬೀನ್ಸು, ಕಾಳು, ಅವರೆಕಾಳು ಮತ್ತು ತೊಗರಿಕಾಳು. ಬೇಕು ಅಂದರೆ ಇನ್ನೂ ಒಂದೆರಡು ತರಕಾರಿಗಳನ್ನ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇವಾಗ ನಾನು ಒಂದು ಕುಕ್ಕರ್ನ ಒಲೆ ಮೇಲೆ ಇಟ್ಕೊಂಡು ಅದಕ್ಕೆ ಕಾಳುಗಳು ಮತ್ತು ನೋಡಿ ಬೀನ್ಸು, ಹಾಗೆಯೇ ತೊಂಡೆಕಾಯಿ, ಇದಷ್ಟು ಮಾತ್ರ, ಒಂದು ಸ್ವಲ್ಪ ಟೊಮೊಟೊ ಹಣ್ಣು ಎಲ್ಲ ಹಾಕಿ, ಹಾಗೆ ಸ್ವಲ್ಪ ಇವಾಗಲೇ ತರಕಾರಿ ಎಲ್ಲ ಉಪ್ಪು ಹಿಡಿಬೇಕಲ್ವ, ಹಾಗಾಗಿ ಇದಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ಒಂದು ವಿಷಲ್ನ ಬರ್ಸ್ಕೋಬೇಕು.
ಲಕ್ಕಿ ಹಾಲು ತಗೋ, ಹಾಲು ಕುಡ್ಕೊ.
ಆವಾಗ ಮಾತ್ರ ಬೇಗ ಬೇಯುತ್ತೆ. ಮತ್ತು ಇಲ್ಲ ಅಂತ ಅಂದರೆ 10 ನಿಮಿಷಕ್ಕಾಗೋ ಅಂಥ ಕೆಲಸ 1 ಅವರ್ ಆದರೂ ಆಗಲ್ಲ. ತೊಂಡೆಕಾಯಿ ಮತ್ತು ಬೀನ್ಸು ಬೇಗ ಬೇಯಲ್ಲ, ಹಾಗಾಗಿ ನಾನು ಒಂದು ವಿಷಲ್ನ ತಗೋತಾ ಇದ್ದೀನಿ. ಇವಾಗ ಈ ಕಡೆ ಒಂದು ವಿಷಲ್ ಬರೋಷ್ಟಕ್ಕೆ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ವಿಷಲ್ ಬರೋಷ್ಟರಲ್ಲಿ ನೋಡಿ ಒಂದು ಸ್ವಲ್ಪ ಹುಣಸೆಹಣ್ಣನ್ನ ಉಣಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಜಾರ್ ತೊಗೊಂಡು ಅದಕ್ಕೆ ಟೊಮೊಟೊ ಒಂದು, ಮತ್ತು ಒಂದು ಸ್ವಲ್ಪ ಶುಂಠಿ, 2 ಎಸ್ಳು ಬೆಳ್ಳುಳ್ಳಿ, ಹಾಗೆಯೇ 2 ಈರುಳ್ಳಿ ಮತ್ತು ಕಾಯಿ.
ಹಾಗೆ ಬೇಳೆ ಸಾಂಬಾರಿಗೆ ಅಂತ ನಾವು ಸಪ್ರೇಟ್ ಬಿಡಿಸಿಟ್ಕೊಂಡಿರ್ತೀವಲ್ಲ ಖಾರದ ಪುಡಿ, ಮನೇಲಿ ಎಲ್ಲರೂ ಬಿಡಿಸಿಟ್ಟು ಇಟ್ಟಿರ್ತಾರೆ. ಆ ಖಾರದ ಪುಡಿ ನಮ್ಗೆ ಎಷ್ಟು ಖಾರ ಬೇಕು, ನಾವೆಷ್ಟು ಖಾರ ತಿನ್ನೋರು ಜಾಸ್ತಿ ತಿಂದರೆ ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹುಳಿ ಎಲ್ಲ ಮುಂದೆಯೇ ಇರಬೇಕು. ಜೊತೆಗೆ ಸಾಂಬಾರು ಸೊಪ್ಪು ಮತ್ತು ನೀರು ಹಾಕ್ಕೊಂಡು ರುಬ್ಕೊಂಡು ಬರೋಣ. ಇಲ್ಲಿ ಆಲೇ ಒಂದು ವಿಷಲ್ ಬಂದಿದೆ ಫ್ರೆಂಡ್ಸ್. ಇದನ್ನು ಫುಲ್ಲು ವಿಷಲ್ ಬಂದ್ಬಿಟ್ಟು ತಣ್ಣಗಾಗೋವರೆಗೆ ಬಿಟ್ಟರೆ ಎಲ್ಲ ತರಕಾರಿ ಬೆಂದೋಗುತ್ತೆ. ಹಾಗಾಗಿ ನಾನು ವಿಷಲ್ ಎಲ್ಲನೂ ತೆಗಿತಾ ಇದ್ದೀನಿ. ಅದಾದಮೇಲೆ ನಾವು ರುಬ್ಕೊಂಡಿರೋಂತಹ ಖಾರನ ಹಾಕಿ ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಅದಾದಮೇಲೆ ನೋಡಿ, ಈ ಟೈಮಲ್ಲಿ ಬದನೆಕಾಯಿ ಮತ್ತು ಹೀರೆಕಾಯಿನ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸಿರೋದು ಬೇಗನೆ ಬೇಯ್ಕೊಳ್ಳುತ್ತೆ. ಇವಾಗ ಈ ಕಡೆ ಅದನ್ನು ಪಕ್ಕಕ್ಕೆ ಇಟ್ಬಿಡೋಣ ಸಾಂಬಾರನ್ನ. ಈ ಕಡೆ ಕರಿಮೀನನ್ನ ಹಾಕಿ ಹುರಿಯೋಣ. ಸ್ವಲ್ಪ ಹುಳಿನೂ ಬಿಡಬೇಕಾಗಿತ್ತು ಸಾಂಬಾರಿಗೆ, ಹುಳಿನೂ ಸ್ವಲ್ಪ ಬಿಟ್ಕೊಳ್ಳೋಣ. ನಮ್ಗೆ ಹುಳಿ ಎಷ್ಟು ಬೇಕು ಅಂತ ಹೇಳಿ ಹುಳಿ ಬಿಡ್ಕೋಬೇಕು. ನೋಡಿ, ಇಲ್ಲಿ ಆಲೇ ಸ್ಮೆಲ್ ಬತ್ತಾಯಿತು. ಒಂದು 5 ನಿಮಿಷ ಸ್ಟೀಮಲ್ಲಿ ಇಟ್ಟೆ ಫ್ರೈ ಮಾಡಬೇಕು ಫ್ರೆಂಡ್ಸ್. ಇವಾಗ ಚೆನ್ನಾಗಿ ತೊಳ್ಕೊಂಡು ಬರೋಣ ಹುರಿದಾಗಿರೋವಂತಹ ಕರಿಮೀನನ್ನ. ಇವಾಗ ತೊಳೆದಿದ್ದಾಯಿತು. ಬೇಯ್ತಾ ಇರೋಂಥ ಸಾಂಬಾರಿಗೆ ಕರಿಮೀನು ಹಾಕಬೇಕು. ಯಾಕಂದರೆ ಬದನೆಕಾಯಿ ಮತ್ತು ಹೀರೆಕಾಯಿ ಚೆನ್ನಾಗಿ ಅದ್ರ ಜೊತೆನೇ ಬೇಯಬೇಕು. ಆವಾಗ ಇದು ಬೇಯ್ಕೊಳ್ಳುತ್ತೆ. ಈ ಕಡೆ ಮೇಲೊಗ್ಗರಣೆ ಹಾಕೋಕ್ಕೆ ಸ್ವಲ್ಪ ಎಣ್ಣೆ ಇಟ್ಕೊಂಡು ಅದಕ್ಕೆ ಇನ್ನೇನು ಹಾಕಬಾರ್ದು ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಸಾಸಿವೆ, ಹಾಗೆಯೇ ಈರುಳ್ಳಿ ಮಾತ್ರ ಹಾಕಬೇಕು. ಇದು ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟು ಸಾಂಬಾರು ಇರುತ್ತಲ್ಲ ಅದರೊಳಗಡೆ ಹಾಕಿದ್ರೆ ಫೈನಲ್ ಆಗಿ ನಮ್ಮ ಕರಿಮೀನು ಸಾಂಬಾರು ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ನೀವು ಇದೇ ಥರ ಮಾಡ್ತೀರಾ ಕರಿಮೀನು ಸಾಂಬಾರ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.
ನೀನು ಕಚ್ಚು, ನೀನು ಕಚ್ಚು.
ಹೆಂಗದೆ ನಿಗಮು ಕರ್ಮೀನ್ ಸಾರು?
ಚೆನ್ನಾಗೈತೆ.
ಇಚ್ಚ ಇದು ಕಚ್ಚು ಕಚ್ಚು.
ಕಚ್ಚಲ್ಲ ನಿಂಗೆ.
ಲಕ್ಕಿಗೆ ಕಚ್ಚಪ್ಪ.
ಕಚ್ಚು ಕಚ್ಚು. ಆಮೇಲೆ ಕಚ್ಚಲ್ವಾ?
ಕಚ್ಚುತ್ತೆ ನೋಡಿ ಈಗ.
ಕಚ್ತದೆ.
ಆಮೇಲೆ ಕಚ್ಚಲ್ಲ.
ನಿನ್ ತಿನ್ಕತದೆ ನಿನ್ನ.
ಕಚ್ಚಲ್ಲ ಚಿನ್ನಿ, ಸುಮ್ಮನೆ ಹಂಗೆ ತಿನ್ನೋದು.
ಹಿಂಗದ ನಂಗೆ.
ಸಖತ್ತಾಗದೆ.
ಚೆನ್ನಾಗಿಲ್ಲ.
ಗುರುಮ ಅಂತ ಇದು ತಿನ್ನಿದ ಚೆನ್ನಾಗೈತೆ.